ನಾಲ್ವಡಿ ಅವರ ಜನ್ಮದಿನ ಕೂಡ ಈ ದಿನನೇ ಎಲೆಕ್ಷನ್ ರಿಸಲ್ಟ್ಸ್ ಬಂದು ಶುಭ ಸಮಾಚಾರ ಬಂದಿದೆ. ಇದು ತುಂಬ ಸಂತೋಷ.
ಜನಸಾಮಾನ್ಯರಿಗೆ ಅಂತ ಟೀಕೆ ಮಾಡಿದಂಥ ವ್ಯಕ್ತಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಮ್ಮ?
ಈಗಲೂ ಇಂಥ ಟೀಕೆಗಳನ್ನು ಅದು ಪಾಸಿಟಿವ್ ಆಗಿದ್ರೆ ತಗೊಂಡು ಅದೆಲ್ಲಿ ತಿದ್ಕೋಬೇಕು ತಿದ್ಕೋಬಹುದು. ಸುಮ್ಮನೆ ಟೀಕೆ ಮಾಡಿದ್ರೆ ಅದು ಕೇಳ್ಕೊಂಡು ಸುಮ್ಮನೆ ಇರ್ಬೋದು ಅಷ್ಟೇ. ಟೀಕೆಗಳು ಬೇಕು, ಮನುಷ್ಯರಿಗೆ ಬೇಕು. ಟೀಕೆ ಇಲ್ಲದೆ ಇದ್ರೆ ನಿಮ್ಮ ತಪ್ಪು ನಿಮ್ಗೆ ಕಾಣಲ್ಲ. ಆದ್ರೆ ಅದನ್ನ ಎಷ್ಟಕ್ಕೆ ತಗೋಬೇಕು, ಅದು ಪಾಸಿಟಿವ್ ಇದ್ರೆ ತಗೋಬೇಕು.
ನಿಮ್ಗೆ ಏನ್ ಅನ್ಸುತ್ತೆ ಮೈಸೂರು ಜನ ನಿಮ್ಮ ಬಗ್ಗೆ ಇಟ್ಟಿರೋ ಪ್ರೀತಿ ಬಗ್ಗೆ?
ಎಲೆಕ್ಷನ್ ಸಮಯ ಅಲ್ಲ, ಬಾಕಿ ಸಮಯದಲ್ಲಿ ಕೂಡ ನಾವು ಹೊರಗಡೆ ಹೋದ್ರೆ ಅವ್ರು ಬಂದು ನಮ್ಮ ಹತ್ರ ಮಾತಾಡೋ ರೀತಿ, ಅವ್ರು ಎಲ್ಲೇ ಸಿಕ್ಕಿದ್ರು ಬಂದು ನಮ್ಮನ್ನು ಮಾತಾಡಿಸ್ತಾರೆ. ನಾವು ಅವ್ರ ಜೊತೆ ಅಷ್ಟೇ ಇದಾಗಿ ಇರ್ತೀವಿ.
ಕೇಂದ್ರ ಸಚಿವರಾಗ್ತಾರೆ ಅನ್ನೋ ಒಂದು ಭರವಸೆ ಇದೆ.
ನಾನು ಪಾಲಿಟಿಕ್ಸ್ ಬಗ್ಗೆ ಏನು ಮಾತಾಡಲ್ಲ. 20 ವರ್ಷದ ಹಿಂದೆನೇ ಬಂದ್ಬಿಟ್ಟಿದ್ದೀನಿ ನಾನು, ಇಲ್ಲ ಪಾಲಿಟಿಕ್ಸ್ಗೂ ನನಗೂ ದೂರ ಅಂತ. ನಾಲ್ವಡಿ ಅವ್ರ ಜನ್ಮದಿನ ಕೂಡ ಅವತ್ತು ಈ ದಿನನೇ ಎಲೆಕ್ಷನ್ ರಿಸಲ್ಟ್ಸ್ ಬಂದು ಶುಭ ಸಮಾಚಾರ ಬಂದಿದೆ. ಇದು ತುಂಬ ಸಂತೋಷ. ಮತ್ತು ಇದು ಎಲ್ಲರದ್ದು ನಮ್ಮ ಕಾರ್ಯಕರ್ತರು, ಅಭ್ಯರ್ಥಿದು ಕಾರ್ಯಕರ್ತರು ಅದಕ್ಕೆಲ್ಲ ತುಂಬ ತೊಂದರೆ ತಗೊಂಡು ಕೆಲಸ ಮಾಡಿರೋರು. ಪ್ಲಸ್ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ವೋಟರ್ಸ್ ಜನರು ಅವರ ಆಶೀರ್ವಾದ ಮಾಡಿ ಈ ಇದಕ್ಕೆ ಕಳಿಸಿದ್ದಾರೆ. ಮುಂದಕ್ಕೂ ಅವರು ಏನು ಬೇಕು ಅಂತ ಅವ್ರ ಕೈಲಿ ಕೆಲಸ ಮಾಡಿಸ್ಕೊಳ್ಳೋದು ಅವ್ರ ಜವಾಬ್ದಾರಿ. ಪ್ರೆಸ್ಸಿಂದ ಅವ್ರಿಗೆ ಏನು ಕೆಲಸ ಆಗಬೇಕು ಅನ್ನೋದು ಅವರಿಂದ ತಿಳ್ಕೊಂಡು ಅವ್ರಿಗೆ ತಲುಪ್ಸೋದು ನಿಮ್ಮ ಜವಾಬ್ದಾರಿ. ಅವ್ರ ಕೆಲಸ ಮಾಡ್ಕೊಡೋದು ಅವ್ರ ಜವಾಬ್ದಾರಿ. ಜನ ಏನು ಬೇಕು ಅಂತ ಕೇಳೋದು ಅವ್ರ ಜವಾಬ್ದಾರಿ.
ಗಂಭೀರ ಆರೋಪ ಮಾಡಿದರು, ಮಹಾರಾಜರು ಅರಮನೆಗಡೆಗೆ ಹೋಗ್ತಾರೆ ಗೆದ್ದ ಮೇಲೆ ಸಿಗಲ್ಲ ಅಂತೇಳಿ ಟೀಕೆ ಆಗಿತ್ತು. ಆದರೆ ಮೈಸೂರಿನ ಮಹಾರಾಜರ ಬಗ್ಗೆ ಮೈಸೂರಿಗರು ಇಟ್ಟಿರ್ತಕ್ಕಂಥ ಅಭಿಮಾನ ಈಗ 1,36,000 ಲೀಡ್ನಲ್ಲಿ ಜನ ಅರಮನೆ ಮೇಲೆ, ರಾಜಮನೆತನದ ಮೇಲೆ ಇರ್ತಕ್ಕಂಥ ಗೌರವದ ಮಾದರಿಯಲ್ಲಿ ಓಟ್ ಬಂದಿದೆ. ಜನಸಾಮಾನ್ಯರಿಗೆ ಅಂತ ಟೀಕೆ ಮಾಡಿದಂಥ ವ್ಯಕ್ತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಈ ಟೀಕೆ ಈಗಲ್ಲ, ಹಿಂದಿಂದನೂ ಇದೇ ಟೀಕೆ. ಅದಕ್ಕೆ ಮನೆಯವರು ಹಿಂದೆ ನಿಂತಿದ್ದಾಗಲೂ ಇದೇ ಟೀಕೆ ಮಾಡ್ತಾಯಿದ್ರು. ಅವ್ರು ಅದಕ್ಕೆ ಸ್ಪಂದಿಸ್ಕೊಂಡು ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಈಗಲೂ ಇಂಥ ಟೀಕೆಗಳನ್ನು ಅದು ಪಾಸಿಟಿವ್ ಆಗಿದ್ರೆ ತೊಗೊಂಡು ಅದೆಲ್ಲಿ ತಿದ್ಕೋಬೇಕೋ ತಿದ್ಕೋಬೋದು. ಸುಮ್ಮನೆ ಟೀಕೆ ಮಾಡಿದ್ರೆ ಅದು ಕೇಳಿಕೊಂಡು ಸುಮ್ಮನೆ ಇರ್ಬೋದು ಅಷ್ಟೇ. ಅದ್ರಲ್ಲಿ ಟೀಕೆಯಲ್ಲಿ ಏನಾದರೂ ಅರ್ಥ ಇದ್ದರೆ ಅದನ್ನು ಸರಿಪಡಿಸೋ ಹಾಗಿದ್ರೆ ಸರಿಪಡಿಸ್ಕೋಬೋದು. ಟೀಕೆಲಿ ಏನಿಲ್ಲ, ವ್ಯರ್ಥವಾಗಿ ಟೀಕೆ ಮಾಡಿದ್ರೆ ಸುಮ್ಮನೆ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ಮಾಡಿದ್ರೆ ಅದನ್ನು ಎಷ್ಟಕ್ಕೆ ತೊಗೋಬೇಕು ಅಷ್ಟಕ್ಕೆ ತೊಗೊಂಡು ಮುಂದಕ್ಕೆ ಹೋಗೋದು ನೋಡಬೇಕು. ಈಗ ಮುಂದೆ ಕೆಲಸ ಮಾಡೋದಿರೋದು, ಇವತ್ತಿನ ತನಕ ಒಂದಾಯಿತು, ಇನ್ನು ಮುಂದೆ ಕೆಲಸ ಮಾಡೋದಿರೋದು. ಅದಕ್ಕೆ ಏನೇನು ಬೇಕೋ ಮಾಡ್ಕೋಬೇಕು. ಟೀಕೆಗಳು ಬೇಕು, ಮನುಷ್ಯರಿಗೆ ಬೇಕು. ಟೀಕೆ ಇಲ್ಲದೆ ಇದ್ದರೆ ನಿಮ್ಮ ತಪ್ಪು ನಿಮ್ಗೆ ಕಾಣಲ್ಲ. ಆದರೆ ಅದನ್ನು ಎಷ್ಟಕ್ಕೆ ತೊಗೋಬೇಕು, ಅದು ಪಾಸಿಟಿವ್ ಇದ್ದರೆ ತೊಗೋಬೇಕು.
ಮೈಸೂರು ಜನ, ಕೊಡಗು ಜನ ರಾಜಮನೆತನದ ಬಗ್ಗೆ ಒಂದು ರೆಸ್ಪೆಕ್ಟ್ ಇಟ್ಟಿದ್ರು ಅಮ್ಮ. ಅವತ್ತಿಂದನೂ ಹೇಳ್ತಾ ಇದ್ರು, ಮೈಸೂರು ರಾಜಮನೆತನ ಇಡೀ ಮೈಸೂರಿಗೆ ನಮಗೆ ತಿನ್ನಲಿಕ್ಕೆ ಅನ್ನ ಕೊಟ್ಟಿದ್ದಾರೆ, ಕುಡಿಲಿಕ್ಕೆ ನೀರು ಕೊಟ್ಟಿದ್ದಾರೆ, ವಾಸ ಮಾಡಲಿಕ್ಕೆ ಒಂದು ಸೂರು ಕೊಟ್ಟಿದ್ದಾರೆ. ಮೈಸೂರು ಯದುವಂಶದ ಕೊಡುಗೆನ ಒಂದು ಓಟ್ ಕೊಡೋದ್ರಲ್ಲಿ ತಪ್ಪೇನು ಅಂತೇಳಿ ಮಾಸಾಗಿ ಜಾತ್ಯತೀತವಾಗಿ ಒಂದು ಬೆಂಬಲವನ್ನು ಸೂಚಿಸಿದ್ರು. ಅದು ರಿಸಲ್ಟ್ನಲ್ಲಿ ಹೊರಹೊಮ್ಮಿದೆ. ನಿಮ್ಗೆ ಏನು ಅನ್ಸುತ್ತೆ ಮೈಸೂರು ಜನ ನಿಮ್ಮ ಬಗ್ಗೆ ಇಟ್ಟಿರೋ ಪ್ರೀತಿ ಬಗ್ಗೆ?
ಇವತ್ತಿಗೂ ಮೈಸೂರು ಜನ ನಮ್ಮ ಜೊತೆಗೆ ತುಂಬ ಅಫೆಕ್ಷನೇಟ್ ಆಗಿದ್ದಾರೆ. ನಾವು ಎಲೆಕ್ಷನ್ ಸಮಯ ಅಲ್ಲ, ಬಾಕಿ ಸಮಯದಲ್ಲಿ ಕೂಡ ನಾವು ಹೊರಗಡೆ ಹೋದರೆ ಅವ್ರು ಬಂದು ನಮ್ಮ ಹತ್ರ ಮಾತಾಡೋ ರೀತಿ, ಅವರು ಎಲ್ಲೇ ಸಿಕ್ಕಿದ್ರು ಬಂದು ನಮ್ಮನ್ನು ಮಾತಾಡಿಸ್ತಾರೆ, ನಾವು ಅವ್ರ ಜೊತೆ ಅಷ್ಟೇ ಇದಾಗಿ ಇರ್ತೀವಿ. ಆ ಬಾಂಧವ್ಯ ಹಿಂದಿಂದ ಬೆಳ್ಕೊಂಡು ಬಂದಿದೆ, ಮುಂದಕ್ಕೂ ಬೆಳ್ಕೊಂಡು ಹೋಗುತ್ತೆ ಅಂತ ನಂದು ಅಭಿಮಾನ.
ಕೇಂದ್ರ ಸಚಿವರಾಗ್ತಾರೆ ಅನ್ನೋ ಒಂದು ಭರವಸೆ ಇದೆಯಾ?
ಅದ್ರ ಬಗ್ಗೆ ನಾನು ಪಾಲಿಟಿಕ್ಸಿಂದ ದೂರ ಇರೋದ್ರಿಂದ ನಾನು ಪಾಲಿಟಿಕ್ಸ್ ಬಗ್ಗೆ ಏನು ಮಾತಾಡಲ್ಲ. 20 ವರ್ಷದ ಹಿಂದೆಯೇ ಬಂದ್ಬಿಟ್ಟಿದ್ದೀನಿ ನಾನು, ಇಲ್ಲ ಪಾಲಿಟಿಕ್ಸ್ಗೂ ನನಗೂ ದೂರ ಅಂತ. ಚರ್ಚೆ ಮಾಡಿ ಯಾವ್ಯಾವ ಥರ ಡಿಸಿಷನ್ ತಗೋತಾರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅದರ ಬಗ್ಗೆ ನಂದೇನು ಇಲ್ಲ. ಖುಷಿ ಅಂತೂ ನಮಗೆ ಮಾಮೂಲು ದಿನಾನೂ ಖುಷಿ ಇರುತ್ತೆ. ಇದರಲ್ಲಿ ಇದೊಂದು ಎಕ್ಸ್ಟ್ರಾ ಎರಡು ಒಳ್ಳೆ ನ್ಯೂಸು, ಇದು ಒಂದು ಜೊತೆಗೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹುಟ್ಟಿದ ದಿನ ಕೂಡ, ಸೊ ಎಲ್ಲ ಸೇರಿಕೊಂಡಿದೆ.
ಇದಿಷ್ಟು ಮೈಸೂರಿನ ಮಹಾರಾಣಿಯವರವರ ಮಾತು. ಯದುವೀರ್ ಕೃಷ್ಣದತ್ತ ಒಡೆಯರವರಿಗೆ ಯಾರೆಲ್ಲ ಟೀಕೆ ಮಾಡಿದ್ದಾರೆ ಅದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಳ್ಳೆಯದು, ಆದರೆ ಆರೋಗ್ಯಕರವಾಗಿ ಟೀಕೆ ಇರಬೇಕು. ನಿಮಗೆ ಏನು ಕೆಲಸ ಬೇಕೋ ಅದನ್ನು ಜನಗಳು ಯದುವೀರ್ ಅವರಿಂದ ಮಾಡಿಸ್ಕೊಳ್ಳಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.